ಹಂಗಾಗ್ಬೇಕ.
ಮಶೀಬನಾಳ ವಿದ್ಯಾನ ಮಧ್ಯಾಹ್ನ ರಾತ್ರಿ ಕೋಳಿ ಡಬ್ಬ ಹಾಕಿದಂಗ ಆಗ್ಬೇಕು ಕೆಲಸ.
ಕೋಳಿ ಡಬ್ಬ ಹಾಕಿ ಬಿಡು ನೋಕಿನ.
ಯಾಕಂದ್ರ ಪಕ್ಕ ಕೋಳಿ ಡಬ್ಬ ಹಾಕಿ ಹೋಗುನು ಇವತ್ತು ಯಾಕೋ ಭಾಳ ಮಾತಾಡಕೈತ್ಯಾಳ.
ಹೌದ.
ಯಾಕಂದ್ರ ಶಾನ್ಯಾನು ಭಾಳ ಆಗ್ಯಾಳ ಈ ವಾರದಾಗ.
ಹೌದ.
ಯಾಕಂದ್ರ ಆಕೆ ಏನು ಮಾತಾಡ್ತಾಳೋ ಆಕಿಗೆ ಕಬರಿಲ್ಲ ಆಗೈತಿ.
ಹೌದ.
ಯಾಕಂದ್ರ ಕರಗಾಂವ್ ಗಾಂವ್ ಏನಾಗೈತಿ ಅಂದ್ರ ಮಾಸ್ತರ, ಕರಗಾಂವದಾಗ ಮಂದಿನ ನೋಡಿ ಈಕಿಗೆ ಹುಚ್ಚ ಹಿಡ್ದಂಗ ಆಗೈತಿ ಇವತ್ತು.
ಏನಾಗಿತ್ತಮ್ಮ? ಹೌದ.
ಯಾಕಂದ್ರ ಅದ್ರಾಗ ಏನು ಮಾಡ್ಯಾರು, ನಮ್ಮ ಡಾಕ್ಟರ್ ಸಾಹೇಬ್ರು ಒಂದು ಮಾತಂದು ಹೋಗ್ಯಾರು, ಅದಕ್ಕೆ ಹಬ್ಬ ಆಗ್ಯಾಳ ಆಕಿ.
ಏನ್ ಮಾಡ್ಯಾರತಮ್ಮ? ಮಾತು ಒಬ್ಬಿಳ.
ಯಾಕಂದ್ರ ಮನ್ಯಾಗೂ ನಾನು ಹೆಂಡತಿ ಮಾತ ಕೇಳ್ತನೋ ತಾ ಸಾಹೇಬ್ರಂದು ಹೋಗ್ಯಾರ.
ಹಾ. ಹೌದು ಹೌದು.
ಆದ್ರ ಆ ಸಾಹೇಬ್ರು ಅಂದಿರ್ಬೇಕ್ರೆ ನಾನು ಮಗ ಅಲ್ಲ ಮತ್ತ ಇನಕತನ ಹೆಂಡತಿ ಕೈಯಾಗ ಒಂದು ಕಾರ್ಬಾರ ಕೊಟ್ಟವ್ರಲ್ಲ ಮಕ್ಕಳು ನಾವು.
ಹೌದ. ಹೌದು.
ಯಾಕಂದ್ರೆ ಹೆಂಡತಿ ಕೈಯಾಗ ಕಾರ್ಬಾರ ಕೊಡುದು ಒಂದ,
ಹಾ.
ಕಾಗಿ ಕೈಯಾಗ ಕಚೇರಿ ಕೊಡುದು ಒಂದ ಅಂತ ನಮ್ಮ ಹುಡುಗ ಹೇಳ್ತಾನ.
ಹೌದು.
ಯಾಕಂದ್ರ ಅವ್ ಎಂ ಬಿ ಬಿ ಎಸ್ ಮಾಡ್ಯಾನ, ಅವ್ ಗೊತ್ತೈತಲ್ಲ.
ಹೌದು.
ಯಾಕಂದ್ರ ಹಂಗೇನ್ ಆಗಂಗಿಲ್ಲ ಮಾಸ್ತರ್.
ಆಗಂಗಿಲ್ಲ,
ಯಾಕಂದ್ರ ನೋಡು, ಶಾನ್ಯ ಅಂದ್ರ ಭಾಳ ಹಂಗೇನ್ ಆಗಾಕ ಬರಂಗಿಲ್ಲ, ಒಬ್ಬರ ಮೇಲೆ ಒಬ್ಬರದು ಕೈ ಇರ್ತೈತಿ.
ಆಗಾಕ ಬರಂಗಿಲ್ಲ. ಹೌದು.
ಯಾಕಂದ್ರ ಮಶೀಬ್ನಾಳ ವಿದ್ಯೆ ಇವತ್ತು ಭಾಳ ಶಾನ್ಯ ಆಗ್ಯಾಳ ಮಾಸ್ತರ್.
ಹೌದ.
ಈ ವಾರದಾಗ ಪಕ್ಕಾ ಶಾನ್ಯ ಆಗ್ಯಾಳು.
ಹೌದು.
ಒಂದು ಸಖಿ ಅನ್ನೋನು ಹಿಂದಾಗಡೆ ಏನೋ ಭಾಳ ಐತಿ ಸುಡಿಗೆ.
ಹೌದ. ಹಾ.
ಹರಿ ಹಾ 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 ಗಂಡನ ಸುಖ ಗರ್ತ್ಯಾರಿಗೆ ನಿವಳ, ಇಂಥವ್ರಿಗೆ ಏನ ತಿಳಿಯಲಿಲ್ಲ.
ಏನು
ವಾಯುಪುತ್ರ ಬಲ ಭೀಮ ಮಾರುತಿಗೆ ಬಂಗಾರ ಬೇಕಾಗಿಲ್ಲ.
ಮಾರುತಿಗೆ ಬಂಗಾರ ಬೇಕಾಗಿಲ್ಲ.
ವಾಯುಪುತ್ರ ಬಲ ಭೀಮ ಮಾರುತಿಗೆ ಬಂಗಾರ ಬೇಕಾಗಿಲ್ಲ.
ಮಾರುತಿಗೆ ಬಂಗಾರ ಬೇಕಾಗಿಲ್ಲ.
ಕತ್ತಿಗೆ ನಿಂದೆ ಆಡುವುದಲ್ಲ, ಯಾವ ನಿನಗ ಕಲಿಸಿ ಬಿಟ್ಟಾನಲ್ಲ.
ಕಲಿಸಿ ಬಿಟ್ಟಾನಲ್ಲ.
ಏ ಹುಂತಿಗೆ ಬಾಸಿಂಗ ಕಟ್ಟಿಲ್ಲ ಗಾನಾಗಿದಾಳ ಗಾಂಧಾರಿ ಸೋಳಲ್ಲ.
ನಾಗಿದಳು ಗಾಂಧಾರಿ
ಏ ಹುಂತಿಗೆ ಬಾಸಿಂಗ ಕಟ್ಟಿಲ್ಲ ಗಾನಾಗಿದಾಳ ಗಾಂಧಾರಿ ಸೋಳಲ್ಲ.
ಗಾಂಧಾರಿ ಏನ್ ಮಾಡ್ಯಾರ ತಮ್ಮ?
ಐದು ಮಂದಿ ಗಂಡರಿದ್ದಾರಲ್ಲ, ದ್ರೌಪದಿಗೆ ಕೇಳಾರಿ ಸೋಳಲ್ಲ. ಏ ಆರನೇದವನ ಮ್ಯಾಲ ಮನಸ ಮಾಡ್ಯಾಳು ಎಂತ ಏನಿನ ಕೂಲ.
ಮಾಡ್ಯಾಳು ಎಂತ ಹೆಣ್ಣಿನ ಕೂಲ.
ಯಾಕಂದ್ರ ದಿನ ಸಬದಾಗೆಲ್ಲ ಈಕೆ ಜೋಡಿ ಏನಾಗೈತಿ, ತಲಿ ಹೊಡ್ಕೊಂಡು ತಲಿ ಹೊಡ್ಕೊಂಡು ಒಂದ್ ಇಟ ದನಿ ದಿಪ್ಪ ಆಗ್ಯಾವ್ರಿಪ್ಪ ನಮ್ಮ.
ಏನಾಗತ್ತಮ್ಮ? ಹೌದು.
ಯಾಕಂದ್ರ ಎಡಬಿಡದ ಕಾರ್ಯಕ್ರಮ ನಡ್ದಾವು.
ಹಾ.
ಯಾಕಂದ್ರ ಅಂತದ್ರಾಗ ಅವ್ವನ ಹೆಚ್ಚದಾಳು ತಾಯಿನ ಹೆಚ್ಚದಾಳು ಅಂತ ಬಂದಾಳಿ.
ಹೌದು.
ಆದ್ರ ನಿನ್ನ ತಾಯಿ ಅಂತಕ್ಕಿ ಹೆಚ್ಚಿದ್ರ ನಿನ್ನ ಗಾಂಧಾರಿಗೆ ಏನೋ ಕೊಳೆಂಬಿದತಿ.
ಹೌದು.
ಯಾಕಂದ್ರ ಅವಾಗ ಯಾರು ಮನುಷ್ಯರು ಸಿಗ್ಲಿಲ್ಲ ನಕ್ಕಿ.
ಗಂಡು ಮಕ್ಕಳು ಯಾರು ಸಿಕ್ಕಂಗ ಕಾಣುದ್ರು ತಮ್ಮ.
ನಿನ್ನ ಗಾಂಧಾರಿ ಒಂದು ಹೊಂತಿನ ಸಂಗಟ ಮದುವೆ ಆಗಬೇಕಾದ್ರೆ ಏನು ಕಾರಣ ಮದುವೆ ಆಗ್ಯಾಳ?
ಹಾ, ಮತ್ ನಮ್ಮನ್ನ ಮೇಟಿಗೆ ಹಸ್ರತ್ ಬಂದಾಳ.
ಯಾಕಂದ್ರ ಐದು ಮಂದಿ ಗಂಡ್ರಿದ್ರ ಯಾರಿಗೆ? ದ್ರೌಪದಿಗೆ.
ಹೌದು.
ಯಾ ದ್ರೌಪದಿಗೆ? ಮಸಬಿನಾಳ ದ್ರೌಪದಿಗೆ.
ಹೌದು.
ಐದು ಮಂದಿ ಗಂಡ್ರಿದ್ರ ಮಾಸ್ತರ.
ಯಾರ್ಯಾರ?
ಯಾಕಂದ್ರ ಧರ್ಮ, ಭೀಮ, ಅರ್ಜುನ, ನಕುಲ, ಸಹದೇವ ಐದು ಮಂದಿ ಗಂಡ್ರಕ್ಕಾಗಲಿ ಆರನೇದವನ ಮೇಲೆ ಮನಸ್ಸು ಮಾಡ್ಯಾಳ ಈಕೆ.
ಹೌದು.
ಮಾತು ಹೆಚ್ಚಿನ
ಐದು ಮಂದಿ ರಾಕಾಗ್ಲಿ
ಮತ್ತ ಅವ್ವಗಳು ದೊಡ್ಡವರು, ಮತ್ತ ಗಂಡುಗಳು ಗರ್ತಾರತ್ತಿವ್ರು.
ಅದಕ್ಕ ಹೆಚ್ಚತ್ತಾಳ ತಮ್ಮ ಆಕೆ.
ಯಾಕಂದ್ರ ಹಂಗೇನ್ ಆಗಂಗಿಲ್ಲ ಅದ್ ನೋಡು.
ಹಾ.
ಐದು ಮಂದಿ ಗಂಡ್ರದ್ರ ಆರನೇದವನ ಮೇಲೆ ಹೆಂಗ ಮನಸ್ಸು ಮಾಡ್ಯಾಳ ಅಂದ್ರ, ಯಾಕಂದ್ರ ಭೀಮಸೈನ ತಂದೆದ ಹಣ್ಣ ಧರ್ಮರಾಜ ನೋಡಿ ಬ್ಯಾಡಂದ ಅದನ.
ಹೆಂಗ ಮಾಡ್ಯಾಳು? ಹಾ.
ಯಾಕಂದ್ರ ಒಬ್ಬ ಋಷಿ ಇದ್ದ, ಅದ ಹಣ್ಣು ತಿಂದ ಮಾತು ಒಂದು ವರ್ಷ ತಪ ಮಾಡ್ತದ ಅವ ಒಂದ ಹಣ್ಣಿನ ಮ್ಯಾಲ.
ಹೌದು.
ಆ ಹಣ್ಣು ಯಾರು ತಂದರು? ಭೀಮ ತಂದಿದ ಹೊಡ್ಕೊಂಡ ತಂದ ಟೈಮ್ದಾಗ ಧರ್ಮರಾಜ ಹೇಳ್ತಾನೆ ಏನತ್ತ, ಏ ತಮ್ಮ ಇದು ಅಲ್ಲೋ ದಗದ, ಅವ ಒಬ್ಬ ಋಷಿ ಅದಾನು, ಅವ ಒಂದು ಹಣ್ಣು ತಿಂದ ಮಾತು ಒಂದು ವರ್ಷ ತಪ ಮಾಡ್ತಾನು.
ಹೌದು. ಏನಂತ ಹೇಳ್ತಾರು? ಹೌದು.
ಇಂಥ ಹಣ್ಣು ತಂದ ಅಂದ್ರ ಅವನ ಸಾಪಕ್ಕೆ ನಾವು ಗುರಿ ಆಗೋದು ಬೇಡ, ಅದನ್ನ ಓದ್ ಅಲ್ಲೇ ಹಚ್ಚಿ ಬರೋನು ಅಂತೇಳಿ ಮಾತಾಡ್ತಾನೆ ಯಾರ?
ಓದಯ್ಯ.
ಧರ್ಮರಾಜ.
ಹೌದು.
ಮಾತಾಡಿದಾಗ ಏನ್ ಮಾಡ್ತಾರು?
ಏನ್ ಮಾಡು?
ಐದು ಮಂದಿ ಕೂಡಿ ಅಣ್ಣ ತಮ್ಮರು ಕೂಡಿ ನಡೆದ್ರ ಮಾಸ್ತರ್ ಇವ್ರು.
ಹೌದು.
ಐದು ಮಂದಿ ಕೂಡಿ ನಡೆದಾಗ ಈಕಿದೇನು ಕೊಳೆಂಪಿ ಇದ್ದಿತ್ತು ಬರಾಕಿ ಬೆನ್ನು ಹತ್ತಿ.
ಏನ್ ಮಾಡು?
ಈ ಮಶೀಬ್ನಾಳ ದ್ರೌಪದಿ ಹೇಳ್ತಾಳು, ಓ ಐದು ಮಂದಿ ನೀವು ಹೊಟ್ರ ನಾ ಯಾಬೇಕು ಕೂತು ಏನು ಮಾಡ್ಲಿ, ನಾನು ಬರ್ತೇನೆ ನಡ್ರಿ ಅಂದಳು.
ಹಾ. ಹೌದು.
ಅಂದಳು. ಅವಾಗ ಐದು ಮಂದಿ ಕೂಡಿ ಹಚ್ಚುವಾಗ ಏನಾತು ಅಂದ್ರ ನಕುಲ್ನ ಸೈ ಕಳಿಸ್ರು.
ಏನಾತು?
ಅವಾಗ ಒಂದು ಮಾರಿ ಐತು ಮಾಸ್ತರ್, ಹಣ್ಣು ಹಚ್ಚಾಕ ಹೋದ್ರ.
ಹೌದು.
ಅವಾಗ ಸಹದೇವನ ಕೊಟ್ರು, ಅವಾಗ ಒಂದು ಮಾರಿ ಐತೆ.
ಹೌದು.
ಅವಾಗ ಅರ್ಜುನಗ್ ಹಚ್ಚರು, ಅವಾಗ ಒಂದು ಮಾರಿ ಐತು.
ಹೌದು.
ಭೀಮನ ಹಚ್ಚಿರ ಹಿಂದಾಗಡೆ ಧರ್ಮರಾಜ ಯಾವಾಗ ಹಚ್ಚಾಕ ಹೋದ ನೋಡು, ಹತ್ತಾಕ ಒಟ್ಟ ಒಂದು ಮಳ ಆಟ ಉಳದತ್ತ ಮಾಸ್ತರ್.
ಹಾ. ಹೌದು.
ಅವಾಗ ಧರ್ಮರಾಜ ಹೇಳ್ತಾನು, ನಾವು ಐದು ಮಂದಿ ಹೆಚ್ಚರು ಹತ್ತಲಿಲ್ಲ ಹಣ್ಣ, ಇನ್ನು ನಮ್ಮ ಜೋಡಿ ದ್ರೌಪದಿ ಬಂದಾಳಂದ್ರೆ ಈಕಿದು ಒಂದಿಟ್ಟು ಏನೋ ಐತದ್ರ ಒಳಗತ್ತಳಿ ತಿಳ್ಕೊಂಡ್ರ ಅವ್ರು.
ಹಾ. ಏನ್ ಮಾಡು?
ತಿಳ್ಕೊಂಡ್ ಏನ್ ಮಾಡ್ತಾರ, ಯಾವಾಗ ದ್ರೌಪದಿಗೆ ಹೇಳ್ರಿ ನೋಡು, ಐದು ಮಂದಿ ಇದ್ದಾರು ದ್ರೌಪದಿ ನೇರ ಹಚ್ಚೋಗ ಹಣ್ಣು ಅಂದ್ರ ಅವ್ರು.
ಹಾ. ಹಾ, ಏನ್ ಮಾಡು?
ಅವಾಗ ಹಣ್ಣು ಹಚ್ಚಾಕ ಹೋದಳಿಕಿ ಏನಂತೇಳಿ ಹಚ್ತಾಳ ಹಣ್ಣು?
ಹಾ. ಏನಂತ ಹಚ್ಚಲು?
ಯಾಕಂದ್ರ ಈಕಿಗೆ ಐದು ಮಂದಿನ ಸಾಲಿಲ್ಲ ಮಾಸ್ತರ್.
ಹೌದು.
ಏನಂತ ಹಚ್ತಾಳ ಅಂದ್ರ ಹಣ್ಣ, ಕರ್ಣ ಒಬ್ಬ ನನ್ನ ಕಡೆ ಇದ್ರ ನೋಡಿ ಅಣ್ಣ ಅಂದಳು ಈಕಿ ಮಾಸ್ತರ್.
ಹಾ. ಹೌದು.
ಯಾ ದ್ರೌಪದಿ?
ಮಹಿಷಮನಾಳ ದ್ರೌಪದಿ.
ಹ್ಞೂ ಹಂಗ ಬಾ ದಾರಿಗೆ ಮಶೀಬ್ನಾಳ ದ್ರೌಪದಿ.
ಹೌದು.
ಕರ್ಣ ಒಬ್ಬ ನನ್ನ ಕಡೆ ಇದ್ರ ನೋಡಿ ಅಂದಳು. ಯಾಕಂದ್ರ ಆರನೇದವನ ಮೇಲೆ ಮನಸ್ಸು ಹೋತಿಕದ.
ಹೌದು.
ಅವಾಗ ಧರ್ಮರಾಜ ಹೇಳ್ತಾನು, ಯಾವಾಗ ಈಕಿ ಕರ್ಣ ಒಬ್ಬ ನನ್ನ ಕಡೆ ಇದ್ರ ನೋಡಿ ಯಾವಾಗ ಅಂದಳು ನೋಡು, ಅದ ಹಣ್ಣು ಹೋಗಿ ಹೆಂಗ ಹಡ್ತತಿ?
ಏನಂತ? ಹೆಂಗ ಹಯ್ತು?
ಹಣ್ಣು ಹೋಗಿ ಸೀದಾ ಹೋಗಿ ಹತ್ತಲಿಲ್ಲ, ಉಲ್ಟಾ ಹೋಗಿ ಹೈತದ ಮಾಸ್ತರ್.
ಹಾ.
ಉಲ್ಟಾ ಹೋಗಿ ಹೈತದಾಗ ಅವಾಗ ಧರ್ಮ ಕೇಳ್ತಾನು, ಏ ದ್ರೌಪದಿ ಅಂತ ನಿನ್ನ ಮನುಷ್ಯನಾಗ ಏನ್ ನೋಡ್ದದಿ ಹೇಳ್ತ ಹೇಳ್ತಾನವ.
ಏನಂತ? ಹೌದು.
ಹೇಳತ್ ಹೇಳಿದಾಗ ಅವಾಗ ದ್ರೌಪದಿ ಹೇಳ್ತಾನು, ಏನಿಲ್ರಿ ನಾ ಕರ್ಣ ಒಬ್ಬ ಇದ್ರೆ ನಮ್ಮ ಕಡೆ ನೋಡಿ ನನ್ನಿ, ಅದಕ್ಕೆ ಅದು ಉಲ್ಟಾ ಹೋಗಿ ಹೈತೈತಿ ಅಂದಳಿ.
ಹಾ. ಅದಕ್ಕೆ ಎರಡು ಕಡೆ ತುಂಬಾ ಮಾಡಿಟ್ಟಾರ ಇವ್ರು.
ಅದಕ್ಕೆ ಈಗ ಸದ್ ನೀರಿಲ್ಲ ಹಣ್ಣಿಗೆ ನೋಡ್ಬೇಕಾದ್ರೆ ಎರಡು ಕಡೆ ತುಂಬಾ ಮಾಡಿಟ್ಟಾಳ. ಯಾಕೆ ಇಟ್ಟಾಳು?
ಇವ್ರ ಹೆಣ್ಮಕ್ಳು ಚಲೋ ಇಲ್ಲ.
ಈ ಮಸಬಿನಾಳ ಹೆಣ್ಣಿನ ಸಂಬಂಧ ಹಿಂಗೆ ಉಲ್ಟಾ ಹಾಕಾವು ದಗದವು.
ಹೌದು.
ಯಾಕಂದ್ರೆ ಹೆಣ್ಣಿನ ಬೆಂಡಿ ಯಾರು ಹತ್ತಬಾರ್ದು, ಉಲ್ಟಾ ಹಾಕೈತಿ ದಗದ.
ಹಾ.
ಸಂಸಾರ ಸುದ್ದ ಆಗಂಗಿಲ್ಲ ಮಾಸ್ತರ್.
ಸುದ್ದಾಗಂಗಿಲ್ಲ.
ಸಂಸಾರ ಸುದ್ದ ಆಗ್ಬೇಕಾದ್ರೆ ಮೇಟಿ ಕಟ್ಟಿಗೆ ಅನ್ನುವಂಥ ಗಂಡ ಗಬ್ರು ಬೇಕಲ್ಲಿ.
ನೇಟ್ ಬೇಕ.
ಅವಾಗ ಮೇಟ್ ಅನ್ನುವಂಥದ್ದು ಗಟ್ಟಿ ಅಂತಂದ್ರೆ ಅಟ್ಟದ ಮೇಟಿ ಕಟ್ಟಿಗೆ ಮೇಲೆ ನಿಂತ್ಕೊಂಡು ಹೋಗೋದೈತಿ.
ಹಾ.
ಇದರದ್ ನಾನು ಮುಂದೆ ಹೇಳಕ್ ಹೋಗಬೇಡ, ಯಾಕಂದ್ರೆ ನಾನ ಹೆಚ್ಚ ತನಾಕ್ ಹೋಗಬೇಡ.
ಹೌದು. ಹೌದು.
ಯಾಕಂದ್ರೆ ಮೆಟ್ಟಿಗೆ ಹಸ್ತನಂತ ಹೇಳ್ತಾಳ ನಾನು.
ಏನ್ ಹಚ್ತಾಳ ಮೇಟಿಗೆ?
ಏ ಎಷ್ಟು ಮಂದಿನ ಮೆಟ್ಟಿಗೆ ಹೆಚ್ಚಿದ ಕರೆ ಲೆಕ್ಕ ಕೊಟ್ಟು ಹೋಗು ನನಗೆ ಇಲ್ಲಿ.
ಹಾ.
ಯಾಕಂದ್ರೆ ನಾ ಬೇಕಾರೆ ಮೆಟ್ಟಿಗೆ ಹೆಚ್ಚೇನಿ, ಯಾರ್ಯಾರ ಮೆಟ್ಟಿಗೆ ಹೆಚ್ಚೇನಂದ್ರ ಎಷ್ಟು ಮಂದಿನ ಮೆಟ್ಟಿಗೆ ಹೆಚ್ಚೇನಿ ಅಂದ್ರ ಮಾಸ್ತರ, ಇವ್ರು ಅಹಿಲಾನ ಮೆಟ್ಟಿಗೆ ಹೆಚ್ಚೇನಿ, ಇವ್ರು ಚೆಂಡಿನ ಮೆಟ್ಟಿಗೆ ಹೆಚ್ಚೇನಿ, ಇವ್ರು ಮಲ್ಲಮ್ಮನ ಮೆಟ್ಟಿಗೆ ಹೆಚ್ಚೇನಿ, ಮತ್ತ ಅಕ್ಕ ಮಾದೇವಿನ ಮೆಟ್ಟಿಗೆ ಹೆಚ್ಚೇನಿ, ಮತ್ತ ಎಲ್ಲಮ್ಮಗಾದ್ರೂ ಮೆಟ್ಟಿಗೆ ಹೆಚ್ಚೇನಿ ಮಾಸ್ತರ್ ನಾನು.
ನಿಮ್ಮ ಹೆಣ್ಮಗಳು ಎಷ್ಟು ಮಂದಿ ಮೇಟಿಗೆ ಹೆಚ್ಚಾಳ? ಹಾ. ಹೌದು. ಹಾ. ಹೌದು. ಹೌದು. ಹೌದು.
ನೀ ಎಲ್ಲಾರ ಎಟ್ಟಿಗೆ ಹೆಚ್ಚಾಕೈತಂದ್ರ ಇವತ್ತು ಮಸಬಿನಾಳ ವಿದ್ಯಾನು ಮೆಟ್ಟಿಗೆ ಹೆಚ್ಚ ಹೋಗ್ಕೊಣ ಸಬದವ್ರಿಗೆ ಒಂದು ಮಾತು ನಾನು ಕಡಿದು.
ಹಾ.
ಯಾಕಂದ್ರ ನೋಡು, ಸುಳ್ಳು ಮಾತಾಡೋ ದಗದಾಗಾಕ ಬರಂಗಿಲ್ಲ.
ಹೌದು.
ಯಾಕಂದ್ರ ಸಾಕ್ಷಾತ್ ಬೆಂಕಿ ಜಾಗದಾಗ ನಿಂತು ನಾವು ಹಾಡತ್ತೇವಂದ್ರ ಅಟ್ಟೇನು ಶಾನ್ಯಾರ ಆಗಾಕ ಬರಂಗಿಲ್ಲ.
ಹಾ ಹಾ.
ಯಾಕಂದ್ರೆ ಬೆಂಕಿ ಜಾಗದಾಗ ಬೆತ್ತು ನಾವು ಬಂದು ನಿಂತದ ಒಂದು ಬಳಕ ಸುಳ್ಳು ಒಂದು ಗೋಳು ಒಂದು ಹೇಳಿ ನಡೀತಾನಂದ್ರ ಈ ಜಾಗದಾಗ ನಡೆಯಂಗಿಲ್ಲ, ಅದು ಬ್ಯಾರೆ ಕಡೆ ನಡ್ಸೋದನ್ನ ಯಾವಾರ ಬೇರೆ ಐತದ.
ಹೌದು. ನಡೆಯಂಗಿಲ್ಲ. ಹೌದು.
ಆದ್ರೆ ಏನ್ ಹೇಳ್ತಾಳು, ಭಾಳ ಚಂದ ಹೇಳ್ಕೊತ ಹೋಗ್ಯಾಳ ಮಾಸ್ತರ್.
ಏನ್ ಹೇಳ್ತಾಳ ತಮ್ಮ? ಹಾ.
ಯಾಕಂದ್ರ ಮುಂದೆ ನಡಿಲ ಹಂಗ.
ಹಾ.
ಅಹಿಲ ಕಲ್ಲಾಗಿ ಬಿದ್ದಾಳಲ್ಲ, ಹಾದ್ರ ಮಾಡಿ ಮದುವೆ ಗಂಡನ ಮ್ಯಾಗ. ಏ ಎಂತ ಹೆಣ್ಮಕ್ಕಳ ಮನ್ಯಾಗ ಇದ್ದಾರ ಒಲಿ ಅಂದ್ರ ಕುಂಡಿ ಮ್ಯಾಲ. ಜವಾಬ ತುಗ ತುರ್ತ ತಾತಗಾಲ ಮಾಲಿಂಗಪುರದಾಗ ಬಿಟ್ಟಾರ ನಾಡ ಮ್ಯಾಲ. ಏ ಮಲಿಕ ಸಾಹೇಬನ ಸಖಿ ಕೇಳಿ ಹಾಡು ಹುಡುಗಿ ಬಡ್ಕೊಂಡ್ರ ಗಾಲ ಗಾಲ. ಮಲಿಕ ಸಾಹೇಬನ ಸಖಿ ಕೇಳಿ ಹಾಡು ಹುಡುಗಿ ಬಡ್ಕೊಂಡ್ರ ಗಾಲ ಗಾಲ. ಮತ್ತೇನಂತ ಹೇಳ್ತಾಳು?
ಏನ್ ಹೇಳ್ತಾಳ ತಮ್ಮ?
ಯಾಕಂದ್ರ ನಮ್ಮ ಜೀವ ಇರೋದ ನಿನ್ನ ಕೈಯಾಗೈತವ ಅಣ್ಣ. ಇವತ್ತು ನೀ ಎಲ್ಲಾರ ಸಣ್ಣ ಮಾಡಿದಂದ್ರ ಅದು ಸಣ್ಣ ಆಕೈತಿ. ಯಾಕಂದ್ರ ಹಂಗೇನ್ ಆಗಂಗಿಲ್ಲ.
ಏನಾತ್ರಿ?
ಮಶೀಬ್ನಾಳಿ ವಿದ್ಯಾ ಮತ್ತೊಂದು ಮಾತು ಕೇಳ್ತಾಳೆ.
ಹೌದ.
ಏನಂತ ಕೇಳ್ಯಾಳು?
ಏನ್ ಕೇಳ್ಯಾಳ ತಮ್ಮ?
ಏನಂತ ಕೇಳ್ಯಾಳ ಅಂದ್ರ ಅಂತ ನಿನ್ನ ಧರ್ಮರಾಜ ಇದ್ದ, ನಾ ಏನಂತ ಹಾಡಿ ಹೋಗಿನ್ರಿ ಮಾಸ್ತರ?
ಹೌದು. ನಮ್ಮ ಹಾಡ ಕೇಳಲಕ್ಕ ಕೂಡೇರಿ ಸದ್ಗುಣಿ.
ನಮ್ಮ ಹಾಡ ಕೇಳಲಾಕ ಕುಡಿಯರಿ ಸದ್ಗುಣಿ ಕುಡದ ಹೋಗರಿ ಧರ್ಮದ ಅಮೃತ, ಪಡದ ಮಾಡವ ಜನ್ಮ ಹಿಡಿಬಾರ್ದ ದುರ್ಮಾರ್ಗ ಹೋಗುದ್ಯಾಕ ನರಕದಾಗ ಮೋಕ್ಷ ಮರ ತಾತನ ಆಡಿ ಹೋಗಿನಿ.
ಹೌದು. ಹೌದು.
ಯಾಕಂದ್ರ ಧರ್ಮದಿಂದ ನಡೀರಿ, ಧರ್ಮದಿಂದ ನಡೆದ್ರೆ ಅಂದ್ರೆ ನಿಮ್ಗೆ ಏನಾಕತಿ?
ಹಾ.
ಧರ್ಮದಿಂದ ನೀವು ನಡೆದಂದ್ರೆ ಇಡೀ ಸಂಪತ್ತೆಲ್ಲ ನಿಮ್ಮದಾಕತಿ, ಹೊರತಾಗಿ ಅಧರ್ಮ ಮಾಡಬೇಡ್ರಿ ಅಂತ ಹೇಳಿ ಹೋಗಿನ್ಯ.
ಹಾ.
ಆದ್ರೆ ವಿದ್ಯಾ ಒಂದು ಮಾತು ಹೇಳ್ತಾಳೆ. ಏನ್ ಹೇಳ್ತಾಳು?
ಏನ್ ಹೇಳ್ತಾರಪ್ಪ?
ಅಂತ ನಿನ್ನ ಧರ್ಮರಾಜ ಇದ್ದ ಅವಾದ್ರೂ ಸಹಿತ ಅತಶ ಅಶಬ್ದ ಮಾತಾಡಿ ಅಧರ್ಮ ಮಾಡ್ಯಾನ ಅವಾದ್ರೂ ಸಹಿತ ಅಂತ ಹೇಳ್ತಾಳಕ್ಕೆ.
ಹೌದು. ಹೌದು.
ಯಾಕಂದ್ರ ನನ್ನ ಧರ್ಮರಾಜ ಇದ್ದ ಅವ ಧರ್ಮಕ್ಕಾಗಿ ಪ್ರಾಣ ಕೊಟ್ಟಾನ ಹೊರತಾಗಿ ಆ ಶಬ್ದ ಯಾವತ್ತೂ ಮಾತಾಡಿಲ್ಲ ಅವ.
ಹೌದು. ಇಲ್ಲ.
ಯಾಕಂದ್ರ ಅವ ಏನಂದಿದ್ದ ಮಾಸ್ತರ?
ಏನಾಗಿತ್ತಮ್ಮ?
ಯಾಕಂದ್ರ ನೋಡು, ದ್ರೋಣಾಚಾರ್ಯ ಮಗ ಅಶ್ವತ್ಥಾಮ ಇದ್ದ.
ಹೌದು.
ಆ ಅಶ್ವತ್ಥಾಮಗೆ ಏನಂದತ್ತ ಧರ್ಮರಾಜ?
ಏನಂದ?
ಅಶ್ವತ್ಥಾಮ ಹತ್ತು ಹತ್ತೆ ನರವ ಕುಂಜವ ಅಂದತ್ತ.
ಹೌದು.
ಯಾಕಂದ್ರ ಅಶ್ವತ್ಥಾಮ ಇವತ್ತು ಸತ್ತಾನ ಅಂತೇಳಿ ಧರ್ಮರಾಜ ಅಸತ್ಯ ಮಾತಾಡ್ಯಾನು, ಅದರ ಸಂಬಂಧ ಹಿಂಗ ಅಸತ್ಯ ಅವಾದ್ರೂ ಮಾತಾಡ್ಯಾನು ಅಂತ ಈಗ ಕೇಳ್ತಾಳ.
ಹಾ. ಹೌದು.
ಆದ್ರ ಹಂಗೇನಾಗಿಲ್ಲ ವಿದ್ಯೆ ಅಲ್ಲಿ. ಯಾಕಂದ್ರ ಅವ ಧರ್ಮರಾಜ ಅಂದದೇನ ತಪ್ಪಾಗಿಲ್ಲ ಅಲ್ಲಿ.
ಏನಾಗೈತಿ?
ಯಾಕಂದ್ರ ಅಶ್ವತ್ಥಾಮ ಹತ್ತುವ ಹತ್ತುವ ಹತ್ತಿ ನರವ ಕುಂಜವ ಅಂತ ಅನ್ಬೇಕಾದ್ರ ಅಶ್ವತ್ಥಾಮ ಅನ್ನುವಂಥದ್ದು ಒಂದು ಆಣಿ ಸತ್ತಿತ್ತ ಅಲ್ಲಿ.
ಏನಾಗಿತ್ತು? ಹೌದು.
ಏನು ಸತ್ತಿತ್ತು?
ಅಶ್ವತ್ಥಾಮನು ಆನಿ.
ಅಶ್ವತ್ಥಾಮ ಅನ್ನುವಂಥದ್ದು ಆನೆ ಸತ್ತಿತ್ತು. ಅದರ ಸಂಬಂಧ ನಾವು ಧರ್ಮರಾಜ ಏನಂದಾನು, ಅಶ್ವತ್ಥಾಮ ಇವತ್ತ ಸತ್ತ ಅಂತೇಳಿ ಅವ ಆನೆ ಸತ್ತ ತಾವು ತಿಳ್ಕೊಂಡಿದ್ದ.
ಹೌದು. ಹೌದು.
ಆದ್ರ ದ್ರೋಣಾಚಾರ್ಯಗೆ ಹೋಗಿ ಏನಂತ ಹೇಳಿದ್ರು, ನಿನ್ನ ಮಗ ಸತ್ತಾನ ಅಂತೇಳಿ ಹೋಗಿ ಹೇಳಿಬಿಟ್ರು.
ಏನ್ ಹೇಳ್ರು?
ಅವ್ ಹೇಳಿದಾಗ ಅವ ಏನು ಮಾಡಿದ, ಧರ್ಮರಾಜ ಇಂಥ ಮಾತಂದ್ಬಿಟ್ನ ಏನ್ ಮಾಡ್ತಾನವ, ಅವನ ಮೇಲೆ ಸಿಟ್ಟಾಗಿ ಇದೆಲ್ಲ ಕದನ ನಡೆದೈತೆ.
ಹೌದು. ಏನ್ ಮಾಡಿದ? ಏನ್ ಮಾಡಿದ?
ಆದ್ರ ನೋಡು, ಧರ್ಮರಾಜ ಯಾವತ್ತೂ ಅಸತ್ಯ ಮಾತಾಡಿಲ್ಲ.
ಹಾ. ಇಲ್ಲ.
ಯಾಕಂದ್ರ ಅಲ್ಲಿ ಆನೆ ಸತ್ತದ ಬರಾಬರಿ ಇತ್ತು. ಅದ್ರ ಸಂಬಂಧ ಅವ ಏನಂದಾನು, ಅಶ್ವತ್ಥಾಮ ಹತ್ತು ಹತ್ಯೆ ನರುವ ಕುಂಜವ ಅಂದ ಬಿಟ್ಟವ್.
ಏನದ? ಹೌದು.
ಯಾಕಂದ್ರ ಅಲ್ಲಿ ಆನೆ ಸತ್ತೈತಿ, ಹಂಗೇನು ಮಾತಾಡಕ್ ಹೋಗ್ಬೇಡ.
ಹೌದು.
ಇದು ಅಲ್ಲ, ಮತ್ತೊಂದು ಮಾತು ಕೇಳ್ತಾಳಾಕಿ.
ಏನ್ ಹೇಳ್ತಾರು?
ಯಾಕಂದ್ರ ಈಗ ಸದ್ಯ ನಿಮ್ ಬೀರ್ ದೇವ್ರ ಜಾತ್ರೆ ಮಾಡತ್ತದಿ, ಬೀರ್ ದೇವ್ರ ಜಾತ್ರೆ ಮಾಡ್ಬೇಕಾದ್ರ ಅವ ಸುದಿಕ್ ರೊಕ್ಕ ಇಸ್ಕೊಂಡ ಅವ ಮುಂದೆ ನಡ್ದಾನು ಅಂತ ಹೇಳ್ತಾಳಾಕಿ.
ಹೌದು. ಹೌದು.
ಏನಂತ ಹೇಳ್ತಾಳು?
ರೊಕ್ಕ ಇಸ್ಕೊಂಡ
ರೊಕ್ಕ ಇಸ್ಕೊಂಡ ಆಕಿ ಮುಂದೆ ನಡ್ದ ನಿಮ್ಮ ದೇವ್ರ ಜಾತ್ರೆ ಮಾಡ್ಬೇಕಾದ್ರ, ನಿಮ್ಮ ಬೀರ್ ದೇವ್ರ ಜಾತ್ರೆ ಮಾಡ್ಬೇಕಾದ್ರ ಭಕ್ತರ ತೆಕೆಲ್ಲ ನೀ ರೊಕ್ಕ ಇಸ್ಕೊತಾನೋ ಅವ ಹೆಂಗ್ ಹೆಚ್ಚಾಕಾನು ಅಂತ ಕೇಳ್ತಾಳಾಕಿ.
ಹಾ. ಹೌದು.
ಮತ್ತೀಗ ಸದ್ ದರ್ವಂದ ಊರಾಗ ಏನ್ ನಡೀತಾವ, ಹೆಣ್ಣು ದೇವ್ರು ನಡೀತಾವಲ್ಲ ಜಾತ್ರೆ, ಆ ಹೆಣ್ಣು ದೇವ್ರುಗಳೇನು ತಾನಾಗೆ ಮಾಡ್ಕೋತಾವನ ಜಾತ್ರೆ?
ಹೌದು. ತಾವ ಗೋಳಿ ಮಾಡ್ಕೋತ ಆಂಬಲ.
ಹಂಗೂ ಆಗಂಗಿಲ್ಲ ಅಲ್ಲಿ.
ಹಾ.
ಯಾಕಂದ್ರ ರೊಕ್ಕ ಅದಕ್ಕೆ ಬೇಕಾಗೈತಿ.
ಯಾವ್ದಕ್ ಬೇಕಾಯ್ತಮ್ಮ?
ನೋಡು, ನನ್ನ ದೇವ್ರಿಗೆ ಏನೇನಿಲ್ಲ ಅಂದ್ರ ನೋಡು, ಹೊಟ್ಟಿಲ್ಲ, ಸಾವಿಲ್ಲ, ಜನನಿಲ್ಲ, ಮರನಿಲ್ಲ, ಹಸು ಇಲ್ಲ, ತ್ರಶೆ ಇಲ್ಲ, ನಿದ್ದಿಲ್ಲ, ನೀರಡಿಕಿಲ್ಲ, ಕೈಯಾಗಿ ಹಿಡ್ತಾನಂದ್ರ ಸಿಗಾವಲ್ಲ, ಗಾಳಿಗೆ ಹಾರಿಸ್ತಾನಂದ್ರ ಹಾರವಲ್ಲ, ಬೆಂಕಿ ಹೋಗಿತ್ತನಂದ್ರ ಸುಡಾವಲ್ಲ, ಕೈಯಾಗಿ ಹಿಡಿತಾನಂದ್ರ ಸಿಗಾವಲ್ಲ ಅಂತ ನನ್ನ ಪರಮಾತ್ಮ ಅದಾನು.
ಹಾ. ಹೌದು. ಹಾರವಲ್ಲ. ಹೌದು.
ಯಾಕಂದ್ರ ಅವಗೇನು ಬೇಳಿ ಬೇಡ, ಬಂಗಾರ ಬೇಡ, ಮುತ್ತು ಬೇಡ, ಹರಳು ಬೇಡ, ಏನೇನೋ ಬೇಡ ನನ್ನ ಪರಮಾತ್ಮಗ.
ಏನು ಬೇಡ. ಹೌದು.
ಆದ್ರ ರೊಕ್ಕ ಯಾರಿಗೆ ಬೇಕಾಗೈತಿ?
ನಿನಗ.
ನಿನಗ ಬೇಕಾಗೈತಿ. ಖರ್ಚು ಮಾಡಾಕ ನಿನಗ ರೊಕ್ಕ ಬೇಕಾಗೈತಿ.
ಹೌದು.
ಆದ್ರ ನನ್ನ ಪರಮಾತ್ಮಗ ರೊಕ್ಕ ಬೇಡ, ಏನೇನು ಬೇಡ.
ಹೌದು.
ಯಾಕಂದ್ರ ಭಕ್ತರು ಒಂದು ಚಲೋ ಇದ್ರ ಸಾಕ ಅವಂಗ ಪರಮಾತ್ಮಗ.
ಹೌದು.
ಯಾಕಂದ್ರ ನಿನ್ನ ಪರಮಾತ್ಮ ಯಾರ ಮೇಲೆ ಭಕ್ತಿ ಅದಾನಂತ ಕೇಳ್ತಾಳ ಆಕಿ ವಿದ್ಯಾ.
ಹೌದು.
ಇನ್ನ ಗೊತ್ತಾಗಿಲ್ಲ ಆಕಿಗೆ.
ಇಲ್ಲ.
ಯಾಕಂದ್ರ ನೋಡು, ನಿನ್ನ ಕೃಷ್ಣ ಪರ ಪರಮಾತ್ಮಗ ಸೋಳ ಸಾವಿರ ಹೆಂಡ್ರದಾರು, ರುಕ್ಮಿಣಿ ಸತ್ಯಭಾಮಿ ಇವ್ರಿಬ್ಬರದಾರು.
ಹೌದು. ಹಾ.
ಆದ್ರ ಇವ್ರು ಎಲ್ಲಾರ ಮೇಲೆ ಯಾರ ಮೇಲೆ ಭಕ್ತಿ ಅದಾನೆ ನನ್ನ ಪರಮಾತ್ಮ ಅಂತ ಕೇಳ್ತಾಳ.
ಹೌದು.
ಯಾಕಂದ್ರ ನೋಡು, ಸೋಳ ಸಾವಿರ ಹೆಂಡ್ರದಾರ ಕರೆ ಅವ್ರ ಮೇಲೂ ಭಕ್ತಿ ಇಲ್ಲ ಪರಮಾತ್ಮ.
ಇಲ್ಲ.
ರುಕ್ಮಿಣಿ ಸತ್ಯಭಾಮಿ ಇವ್ರಿಬ್ಬರದಾರ, ಇವ್ರ ಮೇಲೂ ಇಲ್ಲ.
ಇಲ್ಲ.
ಯಾಕಂದ್ರ ಇವತ್ತು ನೀ ಅವ್ವ ಅವ್ವ ಅಂತ ಬೆಳಸತ್ತೆ ಕರೆ ನಿನ್ನ ಮೇಲೂ ಒಟ್ಟ ಇಲ್ಲ ಅವ ಪರಮಾತ್ಮ.
ಇಲ್ಲ.
ಯಾರ ಮೇಲ ಅವ ಅತಿ ಪ್ರೇಮ ಅದಾನಂದ್ರ ಅನೂತ್ರನ ಕಾಷ್ಟದಿಂದ ಅವಾಗ ಭಕ್ತಿ ಇಟ್ಟು ಯಾರು ನೀನ ಪರಮಾತ್ಮ ಅಂತ ದುಡಿತಾರ ನೋಡು, ಅಂತ ಭಕ್ತರ ಮೇಲೆ ಪ್ರೇಮ ಅದಾನ ನನ್ನ ಕೃಷ್ಣ ಪರಮಾತ್ಮ.
ಯಾರ ಮೇಲೆ ಅದಾನು? ಹಾ. ಹೌದು.
ಯಾಕಂದ್ರ ಏನ್ ನಿಮ್ಮ ಅವ್ವನ ಮೇಲೆ ಇಲ್ಲ, ಯಾರ್ಯಾರ ಮೇಲಲ್ಲ, ಅತಿ ಪ್ರೇಮದಿಂದ ಅನೂತ್ರನ ಕಾಷ್ಟದಿಂದ ಭಕ್ತಿ ಇಟ್ಟು ಅವಾಗ ದುಡ್ಕೋಬೇಕು.
ಯಾರ ಮೇಲೆ ಇಲ್ಲ. ಹಾ.
ಅಂದ್ರ ಏನಾಕತಿ, ಪರಮಾತ್ಮ ಬಂದ ಸಾಕ್ಷಾತ್ ಅವಂಗ ಒಲಿತಾನು, ಬೇಡಿದಂತ ಮೂತ್ರ ರತ್ನ ಎಲ್ಲಾ ಕೊಡ್ತಾನು.
ಏನಾಕೈತಮ್ಮ? ಹೌದು.
ಎಲ್ಲಾ ಕೊಡ್ಬೇಕಾದ್ರೆ ಯಾರು ಬೇಕು?
ಯಾರು ಬೇಕ?
ನಮ್ಮ ಪರಮಾತ್ಮ ಬೇಕು. ನಮ್ಮ ಪರಮಾತ್ಮನಿಂದ ಎಲ್ಲ ಆಗೈತಿ.
ಹೌದು.
ನಮ್ಮ ಪರಮಾತ್ಮ ನಿಲ್ಲದ ಈಗ ಸದಾ ಏನಾಗೈತಿ, ಒಂದು ಹುಲ್ಲು ಕಡ್ಡಿ ಸುದ್ದಿ ಕೈಗಾಡಾಕ ಬೇಡಿಲ್ಲ.
ಹೌದು.
ಯಾಕಂದ್ರೆ ನಮ್ಮ ಪರಮಾತ್ಮನ ಆಜ್ಞೆದಿಂದ ಏನಾಗೈತಿ, ಈಗ ಸದ್ ಒಂದು ಹುಲ್ಲು ಕಡ್ಡಿ ಸುದಕ್ಕೆ ಚಲನವಲನ ಆಗಬೇಕಾದ್ರ ನಮ್ಮ ಪರಮಾತ್ಮನ ಆಜ್ಞೆ ಇದ್ದಾಗ ಅದು ಅಳಿಗಾಡಕ ಸಕ್ಕಾಗೈತಿ ಮಾಸ್ತರ್ ಅದಕ್ಕೆ.
ಏನಾಗೈತಿ? ಹೌದು.
ಯಾಕಂದ್ರೆ ಇನ್ನೊಂದು ಮಾತು ಏನ್ ಕೇಳ್ತಾಳು?
ಏನ್ ಕೇಳ್ತಾಳು?
ಪರಮಾತ್ಮನಿಂದ ಏನೇನು ಆಗಿಲ್ಲ, ಎಲ್ಲ ನಮ್ಮ ತಾಯಿದಿಂದ ಆಗೈತಿ ಅಂತ ಹೇಳ್ತಾಳ ಆಕಿ.
ಹಾ.
ಯಾಕಂದ್ರೆ ಇರುವಿ ಎಂಬತ್ನಾಲ್ಕು ಲಕ್ಷ ಸರ್ವಬೇಕಾದ್ರೆ ನನ್ನ ಪರಮಾತ್ಮ ಸಲಿವ್ಯಾನ.
ಹಾ.
ಯಾಕಂದ್ರೆ ನಮ್ಮ ಅವ್ವ ಸಲಿವ್ಯಾನ ಅಂತ ಕೇಳ್ತಾಳ ವಿದ್ಯಾ.
ಹೌದು.
ಆದ್ರ ಹಂಗೇನಾಗಂಗಿಲ್ಲ ಅಲ್ಲಿ ನೋಡು.
ಏನ್ ಮಾಡ್ಯಾರ?
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಮಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ.
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಹೌದು.
ಯಾಕಂದ್ರೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಸರ್ವಬೇಕಾದ್ರೆ ನಮ್ಮ ಪರಮಾತ್ಮ ಅನ್ನ ಹಾಕ್ಯಾನ ಅವಕ್ಕೆಲ್ಲ.
ಹೌದು.
ಏನ್ ಇವ್ರ ಅವ್ವಾದು ಅನ್ನ ಹಾಕ್ಯಾಳ ಅಲ್ಲಿ ಹೋಗಿ?
ಇಲ್ಲ.
ಇವ್ರ ಅವ್ವಾದು ಯಾರು ಹೋಗಿ ಅನ್ನ ಹಾಕಿಲ್ಲ.
ಹಾ.
ಯಾಕಂದ್ರೆ ಇಂಥ ಪಾರ್ವತಿ ಏನ್ ಮಾಡಿ ಒಂದು ದೂಷ ಸಿಕ್ಕಿ ಮೇಲೆ ಒಂದು ದೃಷ್ಟ ಅಂತ ಹೇಳ್ಬೇಕಾದ್ರ ನಿಮ್ಮ ಪರಮಾತ್ಮ ಹೆಂಗ ಅನ್ನ ಹಾಕ್ಯಾನ ಅಂತ ಕೇಳ್ತಾಳ ಈಕಿ.
ಹೌದು. ಹಾ.
ಹಂಗ ಹಾಕ್ಯಾನ ಅಂದ ಬಳಕ ಒಂದು ಮಾತು ಈಕಿಗೆ ಹೇಳ್ಬೇಕಾದ್ರ ಮಾಸ್ತರ, ಯಾಕಂದ್ರ ಒಂದು ಟೈಮ್ದಾಗ ಪಾರ್ವತಿ ಏನ್ ಮಾಡ್ತಾಳ ಅಂದ್ರೆ ಪರಮಾತ್ಮನ ಜೋಡಿ ಹಠ ತೊಡ್ತಾಳ.
ಏನಾಗೈತಿ? ಹೌದು.
ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ನೀವು ಅನ್ನ ಹಾಕಿ ಬರ್ತೀರ ಅಂತ ಹೇಳ್ತೀರಿ ಪರಮಾತ್ಮ, ಹೆಂಗ ಹಾಕಿ ಬರ್ತೀರಿ ನೋಡುನು ಅಂತೇಳಿ ಕಳಿಸ್ತಾಳ ಪರಮಾತ್ಮಗ.
ಹಾ. ಹೌದು.
ಅವಾಗ ಏನ್ ಮಾಡ್ತಾಳ ಈಕೆ ಮಸಬಿನಾಳ ಪಾರ್ವತಿ?
ಏನ್ ಮಾಡು?
ಒಂದು ಇರ್ಬಿ ತಗೊಂಡು ತನ್ನ ಗುಂಡಗಡಿಗೆ ಪಿರಿಕಿ ಬಿಚ್ಚಿ ಅದ್ರಾಗ ಒಂದು ಇರ್ಬಿ ಮುಚ್ಚಿಟ್ಕೋತಾಳ.
ಹೌದು.
ಏನ್ ಇಟ್ಕೋತಾಳು?
ಇರ್ವಿ.
ಪಾರ್ವತಿ ಇರ್ಬಿ ಮುಚ್ಚಿಟ್ಕೊಂಡ್ಳು. ಇಟ್ಕೊಂಡವಾಗ ಹೇಳ್ತಾಳು, ಪರಮಾತ್ಮ ಇವಾಗ ಲೋಕ ಸಂಚಾರ ಎಲ್ಲ ಮುಗಿಸ್ಕೊಂಡ್ ಇರ್ವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕಿ ಬಂದ.
ಏನಂತ? ಹೌದು.
ಬಂದ ನಿಂತ ಮೇಲೆ ಪಾರ್ವತಿ ಕೇಳ್ತಾಳ, ಮಸಬಿನಾಳ ಪಾರ್ವತಿ, ಎಲ್ಲದಕ್ಕೂ ಹಾಕಿ ಬಂದ್ರೇನು ಪರಮಾತ್ಮ ಅಂದಳು.
ಏನಂತ? ಹೌದು.
ಏ ನಿಂದ ಏನ್ರ ಇದ್ರ ಹೇಳ ಅಂತದ ತಂದವ ಪರಮಾತ್ಮ.
ಹಾ.
ಅವಾಗ ಈಕ ಏನ್ ಮಾಡ್ತಾಳ? ಅವಸರ ಮಾಡಿ ತನ್ನ ಕೊಳ್ಳಾಗಿದ್ದಂತ ಗುಂಡಗಡಿಗೆ ತೆಗೆದು ಬಡ ಬಡ ಪಿರ್ಕಿ ಬಿಚ್ಚಿ ಮುಂದೆ ಇರ್ಬಿ ಹಿಡ್ತಾಳು.
ಏನ್ ಮಾಡ? ಹಾ.
ಅವಾಗ ಪರಮಾತ್ಮ ಹೇಳ್ತಾಳ, ಏ ಪರಮಾತ್ಮ ಎಲ್ಲದಕ್ಕೂ ಹಾಕಿ ಬಂದದ ಕರೆ ಇರಿಬಿಗೊಂದು ಹಾಕಿಲ್ಲ, ಇಲ್ಲಿ ಒಂದು ಇರಿಬಿ ಉಳ್ದೈತಿ, ನಾ ಏನ್ ಹೇಳ್ತಾನ ಅದನ್ನ ಕೇಳಂದಳ ಈಕಿ ಮಸಬಿನಾಳ ಪಾರ್ವತಿ.
ಏನಂತ? ಹಾ. ಹೌದು.
ಅವಾಗ ಪರಮಾತ್ಮ ಹೇಳ್ತಾನು, ಏ ಹುಚ್ಚಿ, ನೀ ಯಾವತ್ತೂ ಕುದುರೆ ಆಗಂಗಿಲ್ಲ, ನೀ ಕತ್ತೆಯಾಗಿ ಉಳಿತೀಯ ಅಂದವ್.
ಏನಂತ? ಹೌದು.
ಇದೇನು ಮಸಬಿನಾಳ ಕದ ಕೂತಿ ಏನೈತ್ಲೆ ಇದ?
ಹಾ.
ಬಾಯಿಗೆ ಬಂದು ಹೋಗತ್ ಕರೆ ಅನಬಾರ್ದು.
ಅನಬಾರ್ದ.
ಇದು ಏನಾಯ್ತಲ್ಲ, ಇದು ಯಾವತ್ತಿದ್ರು ಕತ್ತೆಯಾಗಿ ಉರಿತೈತಿ, ಇದು ಯಾವತ್ತು ಕುದುರೆ ಆಗಂಗಿಲ್ಲ ಅಂದವ್.
ಕುದುರೆ ಹಾಕಿ
ಯಾಕಂದ ಹೇಳ್ತಾನ ಕೇಳು.
ಹೌದು.
ಏ ನಾ ಏನು ನೋಡುದು ಬೇಡ, ನೀನ ನೋಡು ಮೊದಲು ಅದನ್ನ ಇರ್ವಿ ಅಂದವ್.
ಹೌದು.
ಯಾಕಂದ್ರ ಗುಂಡಗಾಡಿಗೆ ಇಟ್ಕೊಂಡೇನ ಅಂತೇಳಿ ನಿನ್ನ ಹಿಂತಲ್ಲಿ ಸೊಕ್ಕ ಬಂದೈತಂದ್ರ ಮೊದಲು ಇರ್ವಿ ನೋಡತ್ ಯಾವಾಗ ಅಂದ್ರ ನೋಡು, ಈ ಮಸಬಿನಾಳ ಹುಡುಗಿ ಕಣ್ಣು ತೆರೆದ ಇರ್ವಿ ನೋಡ್ಲು.
ಹಾ. ಹೌದು.
ಇರ್ವಿ ನೋಡಿದಾಗ ಇರ್ಬಿಸೋದಕ್ಕೆ ಏನಾಗತ್ತ?
ಏನ್ ಮಾಡಿ?
ಗುಂಡಗಾಡಿಗೆ ಆಗ ಕೂತತ್ತ ಕರೆ, ಗುಂಡಗಾಡಿಗೆ ಆಗ ಕೂತ ಸಕ್ರಿ ಹಳ್ಳ ಹಿಡ್ದತ್ತ ಅದು ಬಾಯಾಗ.
ಪರಮಾತ್ಮನ ಆಟ ಹಂಗೈತಿ.
ಪರಮಾತ್ಮನ ಆಟ ಹಂಗೈತಿ.
ಈಕಿ ಆಟ
ಇವತ್ತು ಮಸಬಿನಾಳ ವಿದ್ಯಾನ ಆಟ ಬೇರೆ ಐತಿ, ನೋಡಕ್ಕಿಲ್ಲ ನೀವು ಹೊತ್ತಿರುತ್ತನ ಹೆಂಗ ಐತಿ ಆಟ.
ಹೌದ.